ನಮಸ್ಕಾರ. ರೇಷನ್ ಕಾರ್ಡ್ ಇದ್ದವರಿಗೆ ಹೊಸ ವರ್ಷಕ್ಕೆ ಎರಡು ಹೊಸ ರೂಲ್ಸ್ಗಳು ಸಹ ಬಂದಿರುವಂತದ್ದು. ಹಾಗಾದ್ರೆ ಈ ರೂಲ್ಸಿನ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ, ಯಾಕಂದ್ರೆ ಅರ್ಧಂಬರ್ಧ ತಿಳ್ಕೊಂಡು ಆಮೇಲೆ ಮತ್ತೆ ಕನ್ಫ್ಯೂಷನ್ಸ್ಗಳನ್ನ ಮಾಡ್ಕೊಂಡು ಅದಂದ್ರೆ ಏನು, ಇದಂದ್ರೆ ಏನು, ಇದ್ರನ್ನ ಹೆಂಗ್ ಮಾಡಿಸ್ಬೇಕು, ಅದನ್ನ ಹೆಂಗ್ ಮಾಡಿಸ್ಬೇಕು ಅಂತ ಹೇಳಿ ಕಮೆಂಟಲ್ಲಿ ತಿಳ್ಸಕ್ ಹೋಗ್ಬೇಡಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಾನು ಇಂಚಿಂಚಾಗೂ ನಿಮ್ಗೆ ಬಿಡಿಸಿ ಬಿಡಿಸಿ ಹೇಳ್ತಾ ಬರ್ತೀನಿ. ನಿಮ್ಮೆಲ್ರಿಗೂ ಅದರಿಂದ ನೀಟಾಗಿ ಅರ್ಥ ಆಗುತ್ತೆ. ಸೊ ನಿಮ್ಗೆ ಕ್ವಶನ್ಸ್ಗಳು ಸಹ ಬರೋದಿಲ್ಲ. ಸೊ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ರೇಷನ್ ಕಾರ್ಡಿನ ಬಗ್ಗೆ ಎರಡು ಹೊಸದಾಗಿ ಅಪ್ಡೇಟ್ಸ್ಗಳು ಬಂದಿರುವಂಥದ್ದು. ಸೊ ಎರಡು ಮೇಜರ್ ಅಪ್ಡೇಟ್ಸ್ಗಳ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ. ಮತ್ತೊಮ್ಮೆ ನಿಮ್ಗೆ ನೆನಪಿಸ್ತಾನೆ ಇದ್ದೀನಿ ನಾನು. ಸೊ ಈ ಒಂದು ಜಾನ್ವರಿ 31ನೇ ತಾರೀಕಿನವರೆಗೂ ನಿಮಗೆ ರೇಷನ್ ಕಾರ್ಡ್ಗೆ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ. ದಯವಿಟ್ಟು ಹೋಗಿ ಮಾಡಿಸ್ಕೊಂಡು ಬನ್ನಿ, ಯಾಕಂದ್ರೆ ಕಾಲಾವಕಾಶ ಕಮ್ಮಿ ಇದೆ. ಇನ್ನು ಆಲ್ಮೋಸ್ಟ್ ನಿಮಗೆ 31ನೇ ತಾರೀಕು ತನಕ ಇದೆ. ಎಕ್ಸ್ಟೆಂಡ್ ಮಾಡ್ತಾನೆ ಇದ್ದಾರೆ, ಮುಂದಕ್ಕೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಇದೊಂದು ಮೇಜರ್ ವಿಷಯ ಆಗಿದೆ. ಜೊತೆಗೆ ಇವಾಗ ಎರಡು ಹೊಸ ಅಪ್ಡೇಟ್ಗಳು ಅಂತ ಹೇಳಿದೆ. ಈಗ ನೋಡಿ, ರೇಷನ್ ಕಾರ್ಡಿಂದ ಬಹಳಷ್ಟು ಜನ, ಕೋಟ್ಯಾಂತರ ಜನ ನಮ್ಮ ಕರ್ನಾಟಕ ಆಗಿರ್ಬೋದು ಅಥವಾ ಇಡೀ ಭಾರತದಲ್ಲಿನೇ ರೇಷನ್ ಕಾರ್ಡ್ನ ಇಟ್ಕೊಂಡು ಸಿಕ್ಕಾಪಟ್ಟೆ ಪ್ರಯೋಜನಗಳನ್ನ ಪಡಿತಾ ಇರೋದನ್ನ ನೋಡ್ತಾ ಇದೀವಿ. ಇದರಿಂದ ಯೋಜನೆಗಳಾಗಿರ್ಬೋದು, ಹಣ ಆಗಿರ್ಬೋದು, ನಿಮ್ಗೆ ಹೆಲ್ತ್ ಇಶ್ಯೂಸ್ಗಳಿಗಾಗಿರ್ಬೋದು, ಎಲ್ಲಾ ರೀತಿಯ ಸೇವೆಗಳು ನಿಮ್ಗೆ ಸಿಗ್ತಾ ಇರುವಂತದ್ದೇ ರೇಷನ್ ಕಾರ್ಡಿಂದ. ಸ್ಪೆಷಲಿ ಯಾರಿಗೆಲ್ಲ ತುಂಬಾ ಅವಶ್ಯಕತೆ ಇದೆ, ನೀವು BPL card holder, Antyodaya card ಹೋಲ್ಡರ್ಗಳಿಗಂತೂ ಸಿಕ್ಕಾಪಟ್ಟೆ ಇದರಿಂದ ಪ್ರಯೋಜನ ಆಗ್ತಾ ಇದೆ. ಆದ್ರೆ ಸರ್ಕಾರದವ್ರು ಇಷ್ಟೆಲ್ಲ ಪ್ರಯೋಜನ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸರ್ಕಾರದವರು ಹೇಳುವಂತ ಕೆಲವೊಂದಷ್ಟು ಅಪ್ಡೇಟ್ಗಳನ್ನ, ಕೆಲವೊಂದಷ್ಟು ಕರೆಕ್ಷನ್ಸ್ಗಳನ್ನ ನೀವು ಮಾಡಿಸ್ಕೋಬೇಕಾಗಿರೋದು ತುಂಬಾ ಇಂಪಾರ್ಟೆಂಟು. ನೀವು ಡಾಕ್ಯುಮೆಂಟೇಶನ್ಸ್ನ ಕರೆಕ್ಟಾಗಿ ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಸರ್ಕಾರದವರು ಕೊಡುವಂತ ಯೋಜನೆಗಳು ನಿಮ್ಗೆ ತಲುಪೋದಿಲ್ಲ. ನಂತರ ನೀವೇನ್ ಮಾಡ್ತೀರಾ, ಸರ್ಕಾರದವ್ರಿಗೆ ವಾಪಸ್ ಬೈತೀರಾ. ಅದ್ ಯಾವ ಸರ್ಕಾರ ಆಗಿದ್ರು ಪರವಾಗಿಲ್ಲ, ಬಟ್ ಸರ್ಕಾರದವರು ಈ ತರ ಒಂದು ಅಪ್ಡೇಟ್ಗಳನ್ನ ಮಾಡಿಸ್ಕೋಬೇಕು, ಇದಕ್ಕೆ ಲಾಸ್ಟ್ ಡೇಟ್ ಈ ತರ ಇರುತ್ತೆ ಅಂತ ಹೇಳಿ ಅವ್ರ ಅಪ್ಡೇಟ್ಗಳನ್ನ ಕೊಟ್ಟಾಗ ನೀವು ಮಾಡಿಸ್ಕೋಬೇಕು. ನಂತರ ಯಾವ ಸರ್ಕಾರನೂ ಬ್ಲೇಮ್ ಮಾಡುವಂತ ಅಧಿಕಾರ ನಿಮ್ಗಿರೋದಿಲ್ಲ. ಸೊ ಈಗ ಬಂದಿರುವಂತಹ ಎರಡು ಮೇಜರ್ ಅಪ್ಡೇಟ್ಗಳು ಏನು ಅಂತ ಹೇಳಿದ್ರೆ, ನೋಡಿ, eKYCಗೆ ಈ ತಿಂಗಳ ತನಕ ನಿಮ್ಗೆ ಅವಕಾಶ ಇದೆ. eKYC ಅಂದ್ರೆ ಏನು ಅಂತ ಹೇಳಿ ಕಮೆಂಟ್ ಅಲ್ಲಿ ತಿಳಿಸ್ತಾ ಇದ್ದೀರಾ, ಪಾಪ ಗೊತ್ತಿಲ್ದಿರೋರು ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಾವ್ ಆಕ್ಟಿವ್ ಆಗಿದ್ದೀವಿ, ನಾವೆಲ್ಲ ಡಾಕ್ಯುಮೆಂಟ್ಸ್ ಅಥವಾ ಬರ್ತಾ ಇರೋ ಯೋಜನೆಗಳನ್ನ ನಾವು ಪಡಿತಾ ಇದ್ದೀವಿ, ನಮ್ಮನೇಲಿ ಯಾರ್ದು ಡೆತ್ ಆಗಿಲ್ಲ, ನಾವೆಲ್ಲರೂ ಆಕ್ಟಿವ್ ಆಗಿದ್ದೀವಿ ಅಂತ ಹೇಳಿ ಒಂದು ಅಪ್ಡೇಷನ್ನ ಮಾಡಿಸ್ಕೊಳ್ಳೋದಕ್ಕೆ eKYC ಅಂತ ಕರೀತಾರೆ. ಇದನ್ನ ನೀವು ಹೋಗಿ ನಿಮ್ಮ ಒಂದು ರೇಷನ್ ಡಿಪೋಗಳಲ್ಲಿ ಮಾಡಿಸ್ಕೊಂಡ್ ಬರ್ಬೋದು, ಫ್ರೀ ಆಫ್ ಕಾಸ್ಟು, ಯಾವ್ದೂ ಹಣ ಕೇಳೋದಿಲ್ಲ. ನೀವು ಹೋಗ್ತೀರಾ, ಮನೇಲಿರೋ ಸದಸ್ಯರು ಎಲ್ಲರೂ ಹೋಗ್ತೀರಾ, ನಿಮ್ಮ ಆಧಾರ್ ಕಾರ್ಡ್ ಇಟ್ಕೊಂಡು ರೇಷನ್ ಕಾರ್ಡ್ ಇಟ್ಕೊಂಡು ತಮ್ಮ ಇಂಪ್ರೆಷನ್ನ ಕೊಟ್ಬಿಟ್ಟು eKYCನ ಆಕ್ಟಿವೇಟ್ ಮಾಡಿಸ್ಕೊಂಡು ಬರ್ತೀರಾ. APL, BPL, Antyodaya ಮೂರಕ್ಕೂ ಅವಕಾಶ ಇದೆ. ಹೋಗಿ eKYCನ ಜನವರಿ 31ನೇ ತಾರೀಕಿನ ಒಳಗೆ ಮಾಡಿಸ್ಕೊಳ್ಳಿ. ಎರಡನೇ ವಿಚಾರ ಏನು ಅಂತ ಹೇಳಿದ್ರೆ, ಇನ್ನು ಮುಂದೆ ನೀವು ರೇಷನ್ ಡಿಪೋಗಳಲ್ಲಿ ರೇಷನ್ ತಗೋಬೇಕಾದ್ರೆ OTP ಬರ್ತಾ ಇತ್ತು. ನೀವು ಹೋಗಿ ನಿಮ್ಮ ರೇಷನ್ ಕಾರ್ಡ್ನ ಕೊಟ್ಟ ಮೇಲೆ ಅವರು ಕಂಪ್ಯೂಟರಲ್ಲಿ ಎಂಟ್ರಿ ಮಾಡಿದ ಮೇಲೆ OTP ಬರ್ತಿತ್ತು. ಆ OTPನ ನೀವು ಹೇಳ್ಬಿಟ್ಟು ನಿಮ್ಮ ರೇಷನ್ನ ಖರೀದಿ ಮಾಡ್ತಿದ್ರಿ. ಆದ್ರೆ ಇನ್ ಮುಂದೆ ಆ ಥರ ನಡೆಯೋದಿಲ್ಲ. ರೇಷನ್ನ ತಗೋಬೇಕಾದ್ರೆ ನೀವು ಇನ್ಮೇಲಿಂದ ತಮ್ಮ ಇಂಪ್ರೆಷನ್ ಕೊಡ್ಬೇಕಾಗತ್ತೆ.
ಸೊ ಹೊಸದಾಗಿ ರೂಲ್ಸ್ ಬಂದಿರುವಂತದ್ದು, ಯಾಕಂದ್ರೆ ಫೇಕ್ ಮಾಡ್ತಾ ಇದ್ದಾರೆ, ಯಾರೋ ಬರ್ತಾರೆ ಯಾರೋ ತಗೋತಾರೆ, OTP ಇನ್ನೊಬ್ರು ಹೇಳ್ತಾರೆ ಅಂತ ಹೇಳಿ ಫೇಕ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಇನ್ನು ಮುಂದೆ ನೀವು ರೇಷನ್ಗಳನ್ನ ತಗೋಬೇಕಾದ್ರೆ ತಮ್ಮ ಇಂಪ್ರೆಷನ್ ಕಂಪಲ್ಸರಿ ಆಗಿದೆ. ಸೊ ನಿಮ್ಮ ತಮ್ಮ ಇಂಪ್ರೆಷನ್ ಕೊಟ್ಟು ನೀವೇ ಓನರು, ನೀವೇ ರೇಷನ್ ಪಡಿತಾ ಇದ್ದೀರಾ ಅಂತ ಹೇಳಿ ಇದನ್ನ ಪ್ರೂಫ್ ಮಾಡ್ಕೊಳ್ಳೋದಿಕ್ಕೆ ಈ ರೀತಿ ಹೊಸದಾಗಿ ನಿಯಮನ ತಂದಿದ್ದಾರೆ. ಸೊ ಇನ್ ಮುಂದೆ ನಿಮ್ಗೆ ಈ ರೀತಿಯಾಗಿರುವಂತ ಬದಲಾವಣೆಗಳು ಆಗ್ತಾ ಬರುತ್ತೆ. ಸೊ ಇದು ಮೇಜರ್ ರೇಷನ್ ಕಾರ್ಡ್ ಅಲ್ಲಿ ಹೊಸದಾಗಿ ಬಂದಿರುವಂತ 2 ಅಪ್ಡೇಟ್ಗಳ ವಿಚಾರ ಆಗಿತ್ತು. ಸೊ ಹೇಳಿರೋ ಹಾಗೆ ಎಲ್ಲದಕ್ಕೂ ಕಾಲಾವಕಾಶ ಇದೆ, ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ಇನ್ ಮುಂದೆ ನೀವು ಎಲ್ಲ ಯೋಜನೆಗಳ ಫಲಾನುಭವಿಗಳಾಗಬೇಕು ಅಂತ ಹೇಳಿದ್ರೆ ನೀವು ಈಗಲಿಂದಾನೇ ಮಾಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದಿನ ತಿಂಗಳಿಂದ ಅನ್ನಭಾಗ್ಯ, ಗೃಹಲಕ್ಷ್ಮಿ, ಯಾವ ಭಾಗ್ಯಗಳು ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಯಾವ್ದ್ರದ್ದು ಯೋಜನೆಗಳದ್ದು ನೀವು ಫಲಾನುಭವಿಗಳಾಗಕ್ಕಾಗಲ್ಲ. ಯಾಕಂದ್ರೆ ಎಲ್ಲ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಆಕ್ಟಿವ್ ಇರೋರ್ದು ಮಾತ್ರ ರೇಷನ್ ಕಾರ್ಡ್ನ ಮುಂದುವರಿಸ್ತಾರೆ. ಯಾರೆಲ್ಲ ಕೇರ್ಲೆಸ್ ಮಾಡ್ತಾ ಇದ್ದೀರಾ, ಇನ್ನ ಟೈಮ್ ಇದೆ ಅಂತ ನಿಮ್ಮ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಚಾರ. ದಯವಿಟ್ಟು ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಅವ್ರಿಗೂ ಸಹ ಬರ್ತಾ ಇರುವಂಥ ಅಪ್ಡೇಟ್ಸ್ಗಳ ಬಗ್ಗೆ ಮಾಹಿತಿ ಸಿಕ್ಲಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.